ಆಗ್ತು, ಇಷ್ಟ ಆಯ್ತು. Thank you sir.
ನಮಸ್ಕಾರ. ಸಿನಿಮಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಬಂದು ನೋಡಿ. ಒಂದು ಒಳ್ಳೆ ಎಮೋಷನಲ್ ಫ್ಲಿಕ್ ಮಾಡಿದ್ದಾರೆ. ಸೊ ಈ ತರ ಸಿನಿಮಾಗಳನ್ನ ಆದಷ್ಟು ನಾವು ಥಿಯೇಟರ್ಗೆ ಬಂದು ನೋಡಿದಾಗ ಸೊ ಈ ತರ ಮತ್ತಷ್ಟು ಒಳ್ಳೊಳ್ಳೆ ಪ್ರಯತ್ನಗಳು ಬರುತ್ತೆ. ಸೊ ದಯವಿಟ್ಟು ಥಿಯೇಟರ್ಸ್ಗೆ ಬಂದು ನೋಡಿ ಸಿನಿಮಾನ. Thank you.
First of all, 2024 Valentine's ಡೇಗೆ ಒಂದು ಬೆಸ್ಟ್ ಮೂವಿ ಅಂತ ಹೇಳ್ಬೋದು. ಯಾಕಂದರೆ ಒಂದು 6 ಇಯರ್ಸ್ ಪೇಷನ್ಸ್ ಕೊಟ್ಟು ಲವ್ಗೋಸ್ಕರ ಕಾಯೋದು ಭಾಳ ರ್ಯಾರ್. ಈ ಮೂವಿಯಲ್ಲಿ ಏನಪ್ಪ ಅಂತಂದರೆ ಒಂದು ಲವ್ ಇವಾಗ ಈಗಿನ ಜನ್ರೇಷನ್ ಹೆಂಗಪ್ಪ ಅಂತಂದರೆ ಲವ್ ನೋಡಿದ್ರೆ ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಿರ್ತಾರೆ. ಬಟ್ ಈ ಮೂವಿ ನೋಡಿದ್ರೆ ನನಗೆ ಅನಿಸುತ್ತೆ ಒಂದು 6 ಇಯರ್ಸ್ ಹೀರೋನಿ ಹೀರೋಗೋಸ್ಕರ ಕಾಯ್ತಾರೆ, ಹೀರೋ ಹೀರೋನಿಗೋಸ್ಕರ ಕಾಯ್ತಾರೆ. ಅವ್ರು ಒಂದು ದಿವಸ ಡೇ ಟು ಡೇ ಏನೂ ಮಾಡಿರಲ್ಲ, ಬರೀ ಪೇಷನ್ಸ್ ಕೊಟ್ಟು ಲವ್ ಮಾಡ್ತಿರ್ತಾರೆ. This is very good love story for this. ಇದು 2024 ವ್ಯಾಲೆಂಟೈನ್ಸ್ ಡೇಗೆ ಇದು ತುಂಬ ಒಂದು ಅದ್ಭುತವಾದ ಮೂವಿ ಅಂತೇಳಿ ಪ್ರೇಮಿಗಳಿಗೋಸ್ಕರ ತುಂಬ ಚೆನ್ನಾಗಿದೆ ಮೂವಿ. Thank you.
ಇದು ಕನ್ನಡದಲ್ಲಿ ತುಂಬ ವರ್ಷ ಆದಮೇಲೆ ಇಂಥ ಒಂದು ಲವ್ ಸ್ಟೋರಿ ಬಂದಿರೋದು ತುಂಬ ಖುಷಿ ತಂದಿದೆ ವಿಷಯ. ಇದು ಈ ವ್ಯಾಲೆಂಟೈನ್ ಡೇ 2024ಕ್ಕೆ ಈ ಪ್ರೊಫೆಷನ್ ಲೈಫು ಹಾಗೂ ಪ್ರೀತಿನ ಹೆಂಗೆ ಕಾಪಾಡ್ಕೊಬೇಕು ಅಂತ ತೋರಿಸಿದ್ದಾರೆ. ಅಂದರೆ ತಾಳ್ಮೆ ಇರಬೇಕು, ಪ್ರೀತಿಲಾಗಲಿ ಪ್ರೊಫೆಷನ್ ಲೈಫಲ್ಲಿ ತಾಳ್ಮೆ ಇರಬೇಕು. ನಾವು ನಮ್ಮ ಸಾಧನೆ ಮಾಡಿದ್ಮೇಲೆ ಪ್ರೀತಿನೂ ಕ್ಯಾರಿ ಮಾಡಬೇಕು ಅಂತ ತೋರಿಸಿ ಕೊಟ್ಟಿರೋ ಮೆಸೇಜ್ ತುಂಬ ಚೆನ್ನಾಗಿದೆ. ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ.
ಸರ್, ತುಂಬ ದಿನ ಆದಮೇಲೆ ಒಂದು ಒಳ್ಳೆ ಲವ್ ಸಬ್ಜೆಕ್ಟ್ ಪಿಕ್ಚರ್ ಬಂದಿದೆ. ಎಲ್ಲರೂ ನೋಡಿ ಆನಂದಿಸಿ, ತುಂಬ ಚೆನ್ನಾಗಿದೆ. ಒಳ್ಳೆ ವ್ಯಾಲೆಂಟೈನ್ ಡೇಸ್ಗೋಸ್ಕರ ಈ ಪಿಕ್ಚರ್ ಅಂತ ಹೇಳ್ಬೇಡಿ, ಬಟ್ ರಿಯಲ್ ಲೈಫಲ್ಲಿ ನಡೆಯುವಂಥದ್ದು ಇದು ತುಂಬ ಚೆನ್ನಾಗಿದೆ. ಅಂದರೆ ಅದರಲ್ಲಿ ಸೆಂಟಿಮೆಂಟ್ ಇದೆ, ಸ್ವಲ್ಪ ಟಚ್ ಆಗೋ ಥರ ತುಂಬ ಒಳ್ಳೆ ಪಾಯಿಂಟ್ಸ್ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
ಅಣ್ಣ, ಮೂವಿ ಚೆನ್ನಾಗಿದೆ. ಆದರೆ ಏನಂದರೆ ಇದರಲ್ಲಿ ಒಂದು ಅದೇ ಎಷ್ಟು ದಿನಗಂಟ ಅಂತ ನೋಡೋದಲ್ಲ ಲವ್ ಅನ್ನೋದು, ಅದೇ ಎಷ್ಟು ವರ್ಷ ಕಾಯ್ತೀಯ ಅನ್ನೋದು ಒಂದು ಲವ್ವು. ಆದರೆ ಏನು ಮಾಡೋಣ, ಅದೇ ಒಂದು ಇದರಲ್ಲಿ ಒಂದು ನಂಗೆ ಇಷ್ಟ ಇದೆ ಅಂದರೆ ಬ್ಲಡ್ ಕೊಟ್ಟರೆ ಲವ್ ಆಗುತ್ತೆ ಅಂತಾರಲ್ಲ, ಅದಷ್ಟೇ. ಬ್ಲಡ್ ಕೊಟ್ಟಾಗಿಂದ ಲವ್ ಮಾಡ್ಕೋತಾರೆ. ಆಮೇಲೆ ವ್ಯಾಲೆಂಟೈನ್ಸ್ ಡೇಗೆ ಒಂದು ಒಳ್ಳೆ ಮೆಸೇಜು, ಫಿಲಮ್ಮು ಚೆನ್ನಾಗಿದೆ. ಆಮೇಲೆ ನೋಡಿ, ಎಲ್ಲರೂ ಬನ್ನಿ, ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲ ಲೈಕ್ ಇದು ಮಾಡಿ ಬನ್ನಿ, ಎಲ್ಲ ಫಿಲಮ್ ಬಂದು ನೋಡೋಕ್ಕೆ ಅಷ್ಟೇ. ಸೊ.
ಒಂದು ಚಿತ್ರ ಎಷ್ಟು ಅದ್ಭುತವಾಗಿ ಮೂಡಿಬರಬೇಕು ಅಂದರೆ, ಇದು ತಿಳಿ ಪ್ರೇಮ ಕಥೆ. ಇದರಲ್ಲಿ ಸರಸ, ವಿರಸ ಮತ್ತು ವಿರಹ ಮೂರು ಇದೆ.
ಸುಮ್ಮನೆ ಈ ಕೆಲವು ಲವ್ ಸ್ಟೋರಿಗಳಲ್ಲಿ ಲವ್, ಸೆಕ್ಸು, ಅದು ಇದು ಲವ್ನ ತುಂಬ ಇದು ಪವಿತ್ರವಾದದ್ದು ಅನ್ನೋದನ್ನ ಎಲ್ಲ ವರ್ಗದವರು ನೋಡ್ಬೇಕಿದನ್ನು. ಅಷ್ಟು ನೀಟಾಗಿ ಮಾಡಿದ್ದಾರೆ. ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಫೋಟೋಗ್ರಫಿ ಚೆನ್ನಾಗಿದೆ, ಪರ್ಫಾರ್ಮೆನ್ಸು ಹೊಸಬರು ಹುಡುಗ ಹೀರೋ ಮತ್ತು ಹೀರೋಯಿನ್ ಇಬ್ಬರೂ ತುಂಬ ಸಟಲ್ ಆಗಿ ಮಾಡಿದ್ದಾರೆ. ತುಂಬ ನಿಧಾನಕ್ಕೆ ಹೋದ್ರೂ ಒಂದು ಚೆನ್ನಾಗಿರೋ ಪ್ರೀತಿ ಒಂದು ತೋರಿಸಿದ್ದಾರೆ, ಪ್ಯೂರ್ ಪ್ರೀತಿ, that's a very ತಿಳಿ ಪ್ರೀತಿ. ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ನೋಡಿ, ಈ ಥರ ಚಿತ್ರಗಳನ್ನ ನೋಡಬೇಕು. ಹಾಡುಗಳು ಚೆನ್ನಾಗಿದೆ, ಒಂದು ಕೂತ್ ನೋಡಿದ್ರೆ ನಿಮ್ಗೆ ತಲೆನೋವು ಬರಲ್ಲ, ಅದು ಮಾತ್ರ ಹೇಳ್ಬೋದು. Thank you.
So yeah, hi, ಎಲ್ರಿಗೂ ನಮಸ್ಕಾರ. First of all, congratulation Venkat Bharat sir ಮತ್ತು ಅವ್ರ ಎಂಟೈರ್ ಟೀಮ್ಗೆ. ಶರಣ್ಯ ನನ್ನ ಫ್ರೆಂಡ್, ಸೊ ಯಾವಳಿಗೋಸ್ಕರ ಬಂದಿರೋದು ಮೂವಿ ನೋಡೋದಕ್ಕೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಿಮ್ಗೆಲ್ರಿಗೂ ಗೊತ್ತು Venkat sir budget friendly director ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ಕ್ರಿಪ್ಟ್ನ. ಆ್ಯಂಡ್ ಯಾ, ಪ್ರೊಡ್ಯೂಸರ್ ಕೂಡ ಗೊತ್ತು ನನಗೆ, he's a family friend of mine. So ತುಂಬ ದೊಡ್ಡ ಪ್ರೊಡ್ಯೂಸರ್ ಅವರು ಇನ್ಫ್ಯಾಕ್ಟ್ ತೆಲುಗು ಇಂಡಸ್ಟ್ರಿಯಲ್ಲಿ. ಇವಾಗ ಭೀಮಾ ಅಂತ ಒಂದು ಗೋಪಿಚಂದ್ ಜೊತೆ ಮಾಡ್ತಿದ್ದಾರೆ. ಸೊ ಅಂಥ ಪ್ರೊಡ್ಯೂಸರ್ ಕನ್ನಡದಲ್ಲಿ ಹೊಸ ಪ್ರತಿಭೆಗೆ ಸಪೋರ್ಟ್ ಮಾಡ್ತಿ ಇದ್ದಾರೆ ಅಂತ ಹೇಳೋದೇ ಒಂದು ದೊಡ್ಡ ವಿಷಯ. ಆ್ಯಂಡ್ ಯಾ, ತುಂಬ ಚೆನ್ನಾಗಿ ಒಂದು ವ್ಯಾಲೆಂಟೈನ್ಸ್ ಡೇಗೆ ಒಂದು ಪ್ಯೂರ್ ಲವ್ ಸಬ್ಜೆಕ್ಟ್ ಕೊಟ್ಟಿದ್ದಾರೆ ಸರ್. ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಅಫ್ಕೋರ್ಸ್ ನೀವೆಲ್ಲರೂ ಬ್ರಿಡ್ಜ್ ಆಡಿಯನ್ಸ್ ಮತ್ತು ಟೀಮ್ ಮಧ್ಯೆ. ಸೊ ಯಾ, ಹಾಯ್, ಎಲ್ರಿಗೂ ನಮಸ್ಕಾರ. First of all, congratulation Venkat Bharat sir ಮತ್ತು ಅವ್ರ ಎಂಟೈರ್ ಟೀಮ್ಗೆ. ಶರಣ್ಯ ನನ್ನ ಫ್ರೆಂಡ್, ಸೊ ಯಾವಳಿಗೋಸ್ಕರ ಬಂದಿರೋದು ಮೂವಿ ನೋಡೋದಕ್ಕೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಿಮ್ಗೆಲ್ರಿಗೂ ಗೊತ್ತು Venkat sir budget friendly director ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ಕ್ರಿಪ್ಟ್ನ. ಆ್ಯಂಡ್ ಯಾ, ಪ್ರೊಡ್ಯೂಸರ್ ಕೂಡ ಗೊತ್ತು ನನಗೆ, he's a family friend of mine. So ತುಂಬ ದೊಡ್ಡ ಪ್ರೊಡ್ಯೂಸರ್ ಅವರು ಇನ್ಫ್ಯಾಕ್ಟ್ ತೆಲುಗು ಇಂಡಸ್ಟ್ರಿಯಲ್ಲಿ. ಇವಾಗ ಭೀಮಾ ಅಂತ ಒಂದು ಗೋಪಿಚಂದ್ ಜೊತೆ ಮಾಡ್ತಿದ್ದಾರೆ. ಸೊ ಅಂಥ ಪ್ರೊಡ್ಯೂಸರ್ ಕನ್ನಡದಲ್ಲಿ ಹೊಸ ಪ್ರತಿಭೆಗೆ ಸಪೋರ್ಟ್ ಮಾಡ್ತಿ ಇದ್ದಾರೆ ಅಂತ ಹೇಳೋದೇ ಒಂದು ದೊಡ್ಡ ವಿಷಯ. ಆ್ಯಂಡ್ ಯಾ, ತುಂಬ ಚೆನ್ನಾಗಿ ಒಂದು ವ್ಯಾಲೆಂಟೈನ್ಸ್ ಡೇಗೆ ಒಂದು ಪ್ಯೂರ್ ಲವ್ ಸಬ್ಜೆಕ್ಟ್ ಕೊಟ್ಟಿದ್ದಾರೆ ಸರ್. ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಅಫ್ಕೋರ್ಸ್ ನೀವೆಲ್ಲರೂ ಬ್ರಿಡ್ಜ್ ಆಡಿಯನ್ಸ್ ಮತ್ತು ಟೀಮ್ ಮಧ್ಯೆ. ಸೊ ಎಲ್ರಿಗೂ ಒಳ್ಳೆ ರಿವ್ಯೂಸ್ನ ಕೊಟ್ಟು ತಲುಪಿಸಿ ಈ ಮೂವಿನ ಜನರಿಗೆ ಅಂತ ಕೇಳ್ಕೊತೀನಿ. Thank you so much. Yeah, thank you.
ಬೇಗ ಬನ್ನಿ ಅಂತ ಹೇಳ್ರಿ, ಟೈಮ್ ಆಗಿಲ್ಲ ಯಾರ್ದು. ಮಜಾ.
ಇದು ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿತ್ತು. It is, I think, after long time in Kannada we are seeing a clean film like this. ಆಮೇಲೆ second half is very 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 good. Songs are too good. It's a clean movie and it's a must watch, and it's a ಒಳ್ಳೆ ಟೈಮಲ್ಲಿ ಬಂದಿದೆ, ವ್ಯಾಲೆಂಟೈನ್ಸ್ ಡೇ ಟೈಮ್, ವ್ಯಾಲೆಂಟೈನ್ಸ್ ಡೇ ಹತ್ರ. ಸೊ I request ಎಲ್ಲ ಕನ್ನಡ ಆಡಿಯನ್ಸ್ಗೂ ಇದನ್ನ ಖಂಡಿತ ಇದನ್ನ ನೋಡಬೇಕು ಅಂತ I request. Thank you.
Movie ನೋಡೋಕ್ಕೆ ಸಖತ್ತಾಗಿತ್ತು, ಸೂಪರ್ ಆ್ಯಂಡ್ ಸ್ವೀಟ್. ಎಲ್ಲರೂ ಮೂವಿ ನೋಡೋಕೆ ಬನ್ನಿ, ಚೆನ್ನಾಗಿದೆ. ಸಾಂಗ್ಸ್ ಅಂತೂ ವೆರಿ ವೆರಿ ಬ್ಯೂಟಿಫುಲ್ ಆಗಿದೆ. ಕೊರಿಯೋಗ್ರಫಿ ಮಾತ್ರ ಸೂಪರ್ ಅಲ್ಟಿಮೇಟ್ ಆಗಿ ಬಂದಿದೆ. Very good, thank you.